ಫ್ರೆಂಡ್ಸ್ ನೋಡ್ರಿ, ಈಗ ಟೈಮ್ ಎಷ್ಟು ಐತಂದ್ರ 10:50 ಐತಿ. ಈಗ ಸದ್ದ ಒಂದಿಷ್ಟು ಶೇಂಗಾ ಹೊಡ್ಯಾಕತ್ತೀನಿ. ನಾ ಎರಡು ಸಣ್ಣವಿದ್ದ, ಎಷ್ಟು ದೊಡ್ಡವಾಗ ಬರಲ್ತಿಗೆ.
ಈ ಸದ್ಯಕ್ಕ ಅವಕ್ಕ ಇವು ಪರೋಟ ಅಂತ ಯಾರು ಅನ್ನಂಗಿಲ್ಲ, ಹೋಳಿಗೆ ಅಂತಾರ.
ಹಾ, ಮಮ್ಮಿದ ಆಗೈತಿ ಈಗ. ನಾ ಬೇಸಿದ್ನಿ, ಅಕ್ಕಿ ಮಾಡಿದ್ಲು. ಹಂಗಾಗಿ ಹುಡುಗರು ಒಂದ್ ಸ್ವಲ್ಪ ಸ್ವಲ್ಪ ತಿನ್ನಿಸ್ಕೋತ. ಮಸ್ತ್ ಅಂದ್ರ ಮಸ್ತ್ ಪರೋಟ ಆಗೈತಿ. ಚಾ ಮಾಡಿ.
ಕೊಡಲ್ಲ.
ಸದ್ಯಕ್ಕ ಹಿಂಗೆ.
ಯವ್ವೋ, ಈ ಮನಿ ಯೂಟ್ಯೂಬ್ನಾಗ ಹಾಕ್ತ್ಯಾ ಯವ್ವೋ?
ಅದಕ್ಕೇನಾಗ್ತದ? ಕಣ್ಣು ಒಗಿ.
ಲೇ, ನನ್ನ ಕಣ್ಣು ಪೂರ.
ನಿಮ್ಮಿಬ್ಬರನ್ನ ಬಿಟ್ಟು ಹೊರಗೋಗ್ಬಿಡೋಣ ನಾವು. ಹಾಯ್, ನಿಮ್ಮಿಬ್ಬರನ್ನ ಬಿಟ್ಟು ಹೊರಗೋಗ್ಬಿಡೋಣ.
ಲೇ ಬಾಲೆ, ಎಷ್ಟು ಮಟ ಕಷ್ಟಪಟ್ಟು ಮಾಡಿ ಬಿಸಿ ಹೋತೀನಿ.
ಬಾ. ಏ, ಯಾರು ಹಾಯ್ಕಾರ ಯಾರು? ಆರ್ಯನ್. ನೋಡ್ರಿ, ನಮ್ಮ ಆರ್ಯನ ಎರಡು ಸಣ್ಣವಿದ್ದ, ಎಷ್ಟು ದೊಡ್ಡವಾಗ ಬರಲ್ತಿಗೆ.
ಈ ಸದ್ಯಕ್ಕ ಅವಕ್ಕ ಇವು ಪರೋಟ ಅಂತ ಯಾರು ಅನ್ನಂಗಿಲ್ಲ, ಹೋಳಿಗೆ ಅಂತಾರ.
ಹಾ.
ಸೇಮ್ ಹೌದಿಲ್ಲ? ಜೋಡಿಸ್ ಮ್ಯಾಗ ಮ್ಯಾಗ ಒಂದ್ ಇಟ್ಟು ಮಾಡ್ತಾರಲ್ಲ, ಮಾಡ್ಕೋ.
ಅಬ್ಬಾ, ನೋಡ್ರಿ, ನಾವು ರಚಿತಾರ ಮನ್ಯಾಗ ಪರೋಟ ಮಾಡಿದ್ಲು. ಹೇಳಿದ್ನಲ್ಲ ಪರೋಟ ಮಾಡ್ತಾಳಕಿ ಅಂತೇಳಿ. ಪರೋಟ ಮಾಡ್ಯಾಳ, ಜಗ್ಗು ಅದಾವು, ಬಿಸಿ ಬಿಸಿ ಮಾಡ್ಯಾಳ. ಮಮ್ಮಿದ ಆಗೈತಿ ಈಗ. ನಾ ಬೇಸಿದ್ನಿ, ಅಕ್ಕಿ ಮಾಡಿದ್ಲು. ಹಂಗಾಗಿ ಹುಡುಗರು ಒಂದ್ ಸ್ವಲ್ಪ ಸ್ವಲ್ಪ ತಿನ್ನಿಸ್ಕೋತ. ಮಸ್ತ್ ಅಂದ್ರ ಮಸ್ತ್ ಪರೋಟ ಆಗೈತಿ. ಚಾ ಮಾಡೈತ್ರಿ, ಆದ್ರೆ ಚಾ ಒಮ್ಮೆ ಕುಡಿದ್ರ ತಂದು ಬಿಟ್ಟಿವಿ. ನೋಡ್ರಿ, ಕೆಳಗಿಟ್ಟಿನಿ. ಸೂಪರ್ ಆಗ್ಯಾವು, ಬರ್ರಿ ತಿನ್ನೋಣಂತ. ಹಲೋ ಫ್ರೆಂಡ್ಸ್, ಹಾಯ್ ನೋಡ್ರಿ, ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗದಿರಿ? ನಾವು ಆರಾಮದಿರ ಅನ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ. ಜಳಕ ಆಗೈತಿ, ಬಟ್ಟೆ ತೊಳೆದಾಗೈತಿ, ಆದ್ರೆ ಬಟ್ಟೆ ಇನ್ನೂ ಒಣಾಕಿಲ್ಲ, ಒಣಾಕ್ಬೇಕು ನೋಡ್ರಿ. ಶ್ರೀ ಹಾಯ್. ಹೂವ ಶ್ರೀ ಚಡ್ಡಿ. ನಾವೀಗ ಒಬ್ಬರ ಮನೆಗೆ ಹೊಂಟೀವಿ. ಯಾರ ಮನೆಗೆ ಅಂತಂದ್ರೆ ರಚಿತಾರ ಮನೆಗೆ ಹೊಂಟೀವಿ ನೋಡ್ರಿ. ನಾಷ್ಟಕ್ಕೆ ಕರ್ದಾಳ, ಹೋಗ್ಬರ್ಬೇಕು. ತೊಗೊಂಡಿನಿ, ಇಲ್ಲೈತಿ ಈಗ.
ಯಾಕೆ ಅಂತ?
ಕಿಲಿಯಕಿಯನು?
ಇಲ್ಲ.
ಹ್ಞೂ, ಹಾಕಿರ್ಲಿಕ್ಕೆ ತಗೋ.
ನೀ ಎಲ್ಲಿಟ್ಟೆ ನನ್ಗೇನು ಗೊತ್ತು?
ಮ್ಯಾಗ ಹತ್ತದ ಫ್ರಿಜ್ಜಿನ ಮ್ಯಾಗ ಸೈಡಿಗೆ ಮ್ಯಾಗ ಅದ ನೋಡಿ. ಹಾಂ ಹಾಂ, ಕೊಡ್ತಾ ಆಯ್. ಏನು ನಾಷ್ಟ ಮಾಡ್ಯಾರ ಗೊತ್ತಿಲ್ಲ, ಅದಾಗಿಂದ ಮತ್ತೆ ವ್ಲಾಗ ಕಂಟಿನ್ಯೂ ಮಾಡ್ತೀನಿ. ಹಂಗೆ ಅನ್ಕೊಳ್ಳೋದಾಗತ್ತೆ, ದಿನ ಎದ್ದ ತಕ್ಷಣ ವ್ಲಾಗ್ ಸ್ಟಾರ್ಟ್ ಮಾಡಬೇಕು, ಡೈಲಿ ರೂಟೀನ್ ವಿಡಿಯೋ ತೋರಿಸ್ಬೇಕು ಅಂತೇಳಿ. ಮಾಡಿದ್ರೆ ಆಗಲ್ಲ. ಮಮ್ಮಿ ಒಂದು ಸ್ವಲ್ಪ ಕರ್ಕೊಂಡು ಹೊರಗದು ಹೋಗಿರ್ತಾಳೆ. ಅಷ್ಟೊತ್ತಿಗೆ ಕಸ ಹುಡ್ಕೊಳ್ಳೋದು, ಪರ್ಶಿ ತೊಳ್ಕೊಳ್ಳೋದು, ನಮ್ಮ ಮನೆಯವ್ರು ಹೋಗೋಷ್ಟೊತ್ತಿಗೆ ನಾಷ್ಟ ಇವತ್ತು ಮಾಡಿಲ್ಲ. ನಿನ್ನೆ ಸಂಜೆನಾಗ ಯಾರು ಊಟ ಮಾಡಲಿಲ್ಲಲ್ಲ ನಾವು, ಹಂಗಾಗಿತ್ತು ರೊಟ್ಟಿ ಅದನ್ನು ಉಂಡ್ಬಿಟ್ರು ಅವರು. ಅಯ್ಯಮ್ಮ, ಕೆಡುತ್ತ ನಮ್ಮ ಓಮ. ಓಯ್ ಓಮಣ್ಣ, ಕ್ಯಾಮ್ರಾ ಮತ್ತು ಮುಂದಿಂದ ಸ್ಕ್ರೀನ್ ಮ್ಯಾಗ ಹೊಡ್ದದ್ ನೋಡ್ರಿ ನಮ್ಮ ಓಂಕಾರ ಹೋಗದನ್ ಫೋನ್ ಅದನ್ನ. ಹಂಗಾಗಿ ಸ್ವಲ್ಪ ವೈಟ್ ವೈಟ್ ಬಂದಂಗೆ ಕಾಣಿಸುತ್ತೆ ಮೊಬೈಲ್ ವಿಡಿಯೋ. ಅಕ್ಕ ಇಲ್ಲೋ ಓಂಕಾರ ಇದಾರ ದಿಕ್ಕೋ ಪಾಪ ಇವಾಗ ಪಾಪ ಹಾಕರ್ ಕ್ಲಾಪ್ಸ್ ಮಾರೋ, ಕ್ಲಾಪ್ಸ್ ಮಾರೋ, ಮಾರೋ ಮಾರೋ ಮಾರೋ. ಹಾಂ, ಗುಡ್ ಬಾಯ್. ಪಾ ನಮ್ಮ ಮಮ್ಮಿ ಹಿಂಗೆ ಬಾಗ್ತಾನಲ್ರಿ, ಕೈ ಸೋಲುತ್ ನೋಡ್ರಿ. ಒಟ್ಟ ಅದು ಬ್ಯಾಲೆನ್ಸ್ ಸಿಗಂಗಿಲ್ಲ ಕೈದು. ನಾವ್ ಯಾರ ಮನೆಗೆ ಹೊಂಟಿವಪ್ಪ? ಅಣ್ಣ ಆರ್ಯನ್ ಅರುಣ್ ಮಮ್ಮಿ ಬರತ್ತಾರ ನೋಡ್ರಿ ಹಿಂದ. ನಾಳೆ ನಾನೊಬ್ಬ ಕೈ ಹಿಡ್ಕೊಂಡ್ ಹೋಗ್ಬೇಕು, ಒಬ್ಬವನ್ ಹೊತ್ಕೊಂಡ್ ಹೋಗ್ಬೇಕು ನೋಡ್ರಿ. ಈಗ ಇಲ್ಲಿ ಕುಡಿ ನೀರು ತುಂಬೋದು.
ಕಡಿದಕ್ಕೆ ಎಡ್ಡು.
ಯಾವ ಬರ್ತಾವ ನಾ ಬಂದಿಲ್ಲ ಒಟ್ಟ, ಆದ್ರೆ ಇಲ್ಲೇ ತುಂಬೋದು. ನಾ ಒಂದ್ಸಲನೂ ಬಂದಿಲ್ಲ, ತುಂಬಿಲ್ಲ. ಬಾ ಎಲ್ಲಿ? ಹ್ಞೂ.
ನಾವು ಸರೋವರ್ ಗೆಳತಿಯರ ಮನೆಗೆ ನಾಷ್ಟ ಮಾಡಕ್ ಹೊಂಟಿವಿ ನೋಡ್ರಿ. ಏನ್ ಮಾಡ್ಯಾರ ಅನ್ನೋದು ಗೊತ್ತಿಲ್ಲ. ನಾಷ್ಟಕ್ಕೆ ಅಂಕರ್ ಹೊಂಟಿವಿ. ಎಲ್ಲರೂ ಬರ್ರಿ, ತಿನ್ಕೊಂಬರಮ್ಮು.
ತಿನ್ಕೊಂಡು ಕುಡ್ಕೊಂಡು ಬರೋನು. ಬಂದಿವಿ ಅವ್ವ, ರಚಿತಾನೆ ಫೋನ್ ಮಾಡದ್ದ. ಬೇಕು ನೋಡ್ರಿ ಎಷ್ಟು ಮಸ್ತ್ ಐತಿ. ಓಯ್ ಕ್ಯಾಟ್ ಮುಟ್, ಎಷ್ಟು ಚಂದ ಚಂದ ಇರ್ತಾವ ನೋಡ್ರಿ ಇಲ್ಲಿ ಬೇಕು.
ರಚಿತನವ ಹುಲಿ ಹುಲಿ ಆಗಿದ್ದು ಹೊಸ ಕೈ ಬಿಟ್ಟಾಳಲ್ಲ.
ಹೋಗ್ಯಾವ ಮತ್ತ. ಏ ಬಂದಿವಲ್ಲ ಯವ್ವ, ಯಾಕಸ್ತಿ?
ನೋಡಿ ಎಷ್ಟು ಚಂದ ಆಗತ್ತೆ ಆಲೂ ಪರೋಟ. ಮೊಬೈಲ್ ಬೀಳುತ್ತೆ, ಇದು ಬೀಳುತ್ತೆ.
ಚಲೋ ಅಂತ ಫ್ರೆಂಡ್ಸ್ ನೋಡ್ರಿ, ಈಗ ಟೈಮ್ ಎಷ್ಟು ಐತಂದ್ರ 10:50 ಐತಿ. ಈಗ ಸದ್ಯ ಒಂದಿಷ್ಟು ಶೇಂಗಾ ಹೊಡ್ಯಾಕತ್ತೀವಿ. ಶೇಂಗಾ ಹೊಟ್ಟೆ ಅದಕ್ಕೂ ಇದ್ದಿದ್ದಿಲ್ಲ, ಯಾವ್ದಾದ್ರು ಪಲ್ಯ ಮಾಡಿದ್ರು ಹಾಕಾಕಿದ್ದಿದ್ದಿಲ್ಲ, ಏನಿದ್ದಿಲ್ಲ. ಕಾಳಿದ್ರ ಹುರ್ಕೊಂಡ್ ಪುಡಿ ಮಾಡಿಬಿಡ್ತಿದ್ವಿ. ಇವು ಬುಡ್ಡಿದಾವಲ್ಲ, ಹಂಗಾಗಿ ಇವನ್ನ ಹೊಡ್ಯಾಕತ್ತೀನಿ. ಈ ಸಲ ಬಂದೀನಿ ನಮ್ಮ ಶ್ರೀ ಪಪ್ಪನ ಮ್ಯಾಗ ಇಷ್ಟು ಸಿಟ್ಟು ಬರಾಕತ್ತೈತೆ ಅಂದ್ರೆ ಭಯಂಕರ ಸಿಟ್ಟು ಬರಾಕತ್ತೈತಿ. ಶೇಂಗಾನು ನೋಡ್ರಿ, ಇವನು ಕೂಡ ಅದಕ್ಕೆ ಕೇರ್ ತಗೊಂಡು ಚೆನ್ನಾಗಿ ತೆಗೆದಿದ್ದಿಲ್ಲ, ಇವು ಕೂಡ ಬೀಳಿಸ್ಕೊಂಡ.
ಮಳೆಗಾಲದಾಗ ಹಂಗೆ ಆಗ್ತಾವ
ಇನ್ನ ಏನೈತಿ ಎಂತ ಗೊತ್ತಿಲ್ರಿ. ಸ್ವಚ್ಛ ಮಾಡೀನಿ, ಮಾಡೋ ಟೈಮ್ದಾಗ ಏನೇನ್ ಸಿಕ್ಕಾವ ಅವು ಅಷ್ಟೇ ಕಾಣಕತ್ತೈತಿ ಈಗ.
ನೋಡ್ರಿ. ಮಳೆಗಾಲ ಮುಖ ಖುಷಿ.
ನಾಳೆ ಇವ್ರು ಮತ್ತೆ ಮುಕ್ಕೊಂಡಾಗ ಅಗ್ನಿ ಇರ್ತಾಗ ಹಾಕೋ ಅಡ್ಗೆ ಹೊಡ್ಯಾವು.
ಹ್ಞೂ, ಸುಮ್ಮ ಮುಕ್ಕಲ್ಲ ಎಲ್ಲಿ ಕಾಣಿಸ್. ಹ್ಞೂ.
ಚಲೋ ಇವತ್ತ ಏನ್ ಸ್ವಚ್ಛ ಮಾಡಾಕ ಸಿಕ್ಕವ್ರಿ ಅವು ಅಷ್ಟೇ ನೋಡಿ ನಾನು. ಫಸ್ಟಿಗೆ ಒಂದು ಬ್ಯಾಳಿ ನೋಡೀನಿ, ಬ್ಯಾಳಿ ಬಿಟ್ಟು ಶೇಂಗಾ ನೋಡೀನಿ, ಕಾಳು ಡಬ್ಬಿ ಅವೆಲ್ಲ ನಾ ತುಂಬಿನಾದ್ರ ಅವನ್ ಬಿಟ್ಟು ಇದು ಕಾಟನ್ ಬುಡಕ್ರಿ ಮತ್ತು ಟೇಬಲ್ ಬಟ್ಟೆ ಇಡ್ತೀವಲ್ಲ ಟೇಬಲ್, ಇವೆರಡೂ ಹೆಂಗಾಗ್ಯಾವ ಅಂತಂದ್ರ ಒಳಗೇನೋ ಇರ್ಬಿ ಅಂತ ಇದು ಆಗ್ಯಾವ ಏನೋ ಗೊತ್ತಿಲ್ಲ. ಒಟ್ಟ ದಿನ ಒಂದು ಬೊಗ್ಸಿಯಷ್ಟು ಇದು ರವ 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 ಒಂಥರ ಹುಳ ಕಡ್ದು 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 ಬಿಡ್ತಾವ, ಏನ್ ಮಾಡ್ತಾವ ಗೊತ್ತಿಲ್ಲ. ಹಿಂಗಾದ್ರ ಆತ್ರಿ ಅವು. ಅದ್ರಾಗ ಕಾಟನ್ ಬುಡಕ್ಕೂ ಇನ್ನ ಸ್ವಚ್ಛಿಲ್ಲ, ಟೇಬಲ್ ಬುಡಕ್ಕೂ ಇನ್ನ ಸ್ವಚ್ಛಿಲ್ಲ. ಸಾಮಾನು ಅದಾವ ತೆಗೆದು ಉಡ್ಕೊಳಕ್ಕೂ ಆಗಂಗಿಲ್ಲ, ಇರ್ಲಿ ಅಂತೇಳಿ ಅಲ್ಲೇ ಬಿಡಕ್ಕೂ ಬರಂಗಿಲ್ಲ. ಆ ನಮೂನೆ ಆಗ್ಬಿಟ್ಟೈತಿ. ಹಂಗಾಗಿ ಕೆಟ್ಟ ಬ್ಯಾಸರದಂಗೆ ಐತಿ. ಎಷ್ಟು ನಮ್ಮ ಅಕ್ಕ ಹೇಳ್ತಿರ್ತಾವ, ಒಂದ್ ದಿನಕ್ಕ ಎಷ್ಟು ಒಂದ್ 2-3 ದಿನ ಆಗಷ್ಟು, ಒಂದ್ ದಿನಕ್ಕೆ 2-3 ವಿಡಿಯೋ ಆಗಷ್ಟು ವಿಡಿಯೋ ಮಾಡೇನು ಅಂತೇಳಿ. 2-3 ದಿನ ಅಲ್ಲ, ಮುಂಜಾನೆ ಒಂದ್ 2 ನಿಮಿಷ 3 ನಿಮಿಷ ರಚಿತಾರ ಮನೆಗೆ ಹೋಗಮ್ದ ಮಾಡಿದ ವಿಡಿಯೋ ಅಷ್ಟೇ ರೀ. ಅದಾದ್ಮ್ಯಾಗ ಒಟ್ಟ ವಿಡಿಯೋ ಮಾಡೋದಲ್ಲ. ನಮ್ಮ ಮಮ್ಮಿ ಅಂತ ಎರಡು ಹುಡುಗರು ಸಂಬಂಧ ನೀ ಎಲ್ಲಿ ತೆಲಿಗಿಲಿ ಇದಾಗತ್ತಂತೇಳಿ ಆಗಲೇ ರಚಿತನ ಮುಂದೆ ಹೇಳ್ಯಾಳ. ಒಂದೇನಾರ ಕೈಯನ್ ಕೆಲಸ ಮಾಡ್ತಿರ್ತೀನಿ, ಅದು ಪೂರಾ ಮಾಡೋದ ಆಗಂಗಿಲ್ರಿ. ಯಾವ್ದಾರ ಇರ್ಲಿ, ವಿಡಿಯೋ ಮಾಡೋದಿರ್ಬೋದು, ಇಲ್ಲ ರೊಟ್ಟಿ ಪಲ್ಯ ಯಾವ್ದಾರ ಇರ್ಲಿ, ಒಟ್ಟ ಇವಂದರ ಇರ್ತದ ಅವಂದರ ಇರ್ತದ, ಒಟ್ಟ ಯಾವ ಏನಾರ ಒಂದು ಸ್ಟಾರ್ಟೇ ಇರ್ತೈತಿ. ಅಳುದರ ಇರ್ಲಿ, ಬೀಳುದರ ಇರ್ಲಿ, ಇವ ಒಂದು ಸಾಮಾನು ಕಸ್ಕೊಳ್ದರ ಇರ್ಲಿ. ನಮ್ಮ ಸ್ತ್ರೀಯರ ಇಲ್ಲಿ ಬಂದಿಂದ ಹೆಚ್ಚು ಮಾಡಿಬಿಟ್ರನ್ರಿ. ಏನು ಹುಡುಗರು ಇಲ್ಲ ಅಂತ ಮಾಡ್ತಾವ ಹೆಂಗೋ ಗೊತ್ತಿಲ್ಲ. ಅಲ್ಲಿ ನಾಲ್ಕು ನೀವು ನೋಡಿರಿ ಎಷ್ಟೊಂದು ವಿಡಿಯೋದೊಳಗ ನಮ್ಮ ಗಾಡಿನ ಬೇರೆದರಿಗೆ ಕೊಡ್ತಿದ್ದ, ಸೀನಿಯರಿಗೆ ಅವ್ರಿಗೆ ಅವ್ರಿಗೆ ಹೊಡ್ಯಾಕಂತೇಳಿ. ಇಲ್ಲಿ ಒಟ್ಟ ಓಂಕಾರ ಒಂದು ಸಣ್ಣ ಒಂದು ಬಾಟ್ಲಿ ಹಿಡ್ಕೊಂಡ್ರು ನಾ ಬಾಟ್ಲಿ ಬೇಕಂತಾನ, ಒಂದ್ ರೊಟ್ಟಿ ಹಿಡ್ಕೊಂಡ್ರು ಒಟ್ಟ ಅವನ ಕೈಯನ್ ಕಸ್ಕೊತಾನ. ಆಗಲೇ ಮಮ್ಮಿ ಊರಿಗೆ ಹೋಗುಮ ಅಂತ ಕೇಳ್ಯಾನ.
ನೋಡ್ರಿ, ಅವ ಅಲ್ಲಿ ದಂಡಿನ್ಯಾಗ ಆಡ್ಯಾನ ಬೆಳೆದಾನ. ತಿಳುವಳಿಕೆ ಯಾವಾಗ ಬಂದು 10 ತಿಂಗಳಾತ್ರಿ. ನಾಲ್ಕು ತೊಡೆ ಕಡೆ ಬಂದು 7-8 ತಿಂಗಳು ನಮ್ಮ ಊರಾಗಿದ್ರು, ಒಂದು ತಿಂಗಳು ಒಪ್ಪತ್ತು ಅವ್ರ ಊರಾಗ ಅದಾರ. ಹಿಂಗಾಗಿ ಹೊರಗೆ ಆಡಿದ ಹುಡುಗರು ಅವರು. ಇಲ್ಲಿ ಸಂದಿಗಡತ್ ಮನೆ ಐತಿ, ಮುಂದೆ ಅದ್ರಾಗ ತೋರ್ಸಿವಲ್ರಿ ಬಾಳೆ ಗಿಡ, ತೆಂಗಿನ ಗಿಡ ಮತ್ತು ಹೂವಿನ ಗಿಡಗಳು, ಜಾಗ ಎಲ್ಲ ಜಗ್ಗ ಐತ್ರಿ. ಮತ್ತು ಇಂಥ ಗಿಡದಾಗ ಅವು ಕೂಸುಗಳು ಆಡಾಕ ಬೈಲು ಬೇಡ್ತಾರ. ಬೆಳತನ ಮಳೆ ಆಗತ್ತೆ ನೋಡ್ರಿ, ಬೆಳತನ ಮಳೆ ಆಗತ್ತಾ. ಮುಂಜಾನೆ ಎದ್ದಿನ ದಿನ ಹೊರಪಾಗತ್ತೆ ಬರ್ರಿ, ಒಟ್ಟ ಚಂತನ ಮಳೆ ಇಲ್ಲ.
ಅದೊಂದು ನಶೀಬ್ ಐತಿ, ಅಗ್ಲಿ ಒಂದ್ ಆಗೋವಲ್ ಯಾಕ.
ಇಲ್ಲ ಒಟ್ಟ ಹೊರಗೆ ನಡ್ರಿ, ಇಲ್ಲಿ ಒಂದು ಗಣಪತಿ ಗುಡಿ ಐತಿ, ಅಲ್ಲಿ ಹೋಗಮ್ ನಡಿ ಅಂತಾನ. ಅಲ್ಲಿ ಹೋಗಿನ ದಾರ್ಯಾಗ ಬೆಕ್ಕು ನಾಯಿ ಬಂದ್ರೆ ಅವಕ್ಕೆ ಊರು ಆಡ್ತಾನ. ತಿಳುವಳಿಕೆ ಬಂದಿಂದ ಒಂದು 8-10 ತಿಂಗಳು ಆತ್ರಿ. ಮತ್ತೆ ಈಗ ನಾಲ್ಕು ತೋಟದಾಗನ ಇದ್ರು ಅವರು, ನಾಲ್ಕು ತೋಡ ಕೋಳೂರು ಆಟೋ ಇಟ್ಟು ಅವ್ರ ಊರಿಗೆ ಹೋದಾಗ ಅಲ್ಲಿ ಹೋದ್ರೆ ಅವ್ರ ಬಳಗ ಜಗ್ಗು, ನಮ್ಮ ಊರಾಗ ಬಂದ್ರೆ ಓಣ್ಯಾಗ ಹುಡುಗರು ಸೃಷ್ಟಿ ಇರ್ತಿದ್ಲು. ಆಕಿ ಕೆಲ್ಸದ ಒತ್ತಡ ಭಾಳ ಆಗಿದ್ದಿಲ್ಲ. ಇಲ್ಲಿ ನಮಗೆ ನೋಡ್ರಿ, ಅವ್ರು ಗ್ಯಾಸಿನ ಮ್ಯಾಗ ಪಾಸಿನ ಮ್ಯಾಗ ಒಗೆದು, ಬಾತ್ರೂಮ್ನಾಗ ಒಗೆದು, ಅಲ್ಲೇ ಮುಸುರು ತಿಕ್ಕೋದು, ನಮಗೆ ಅವು ಸಜ್ಜು ಆಗೋದಿಲ್ಲ. ಸುಮ್ಮ ಇಟ್ಟೊಳಗ ನನಗೆ ನೇಟ್ ನೆಗತ್ ಅಟ್ ಹುಡುಗರು ತೊಗೋತೀನಿ, ಮತ್ತು ಸುಮ್ಮ ಆಕಿನ ಮಾಡಬೇಕು.
ಒಬ್ಬ ಉಣಿಸಿ ಒಬ್ಬ ಮನಗಿಸ್ದ್ರಾಗ ಮತ್ತೊಬ್ಬ ಹೇಳ್ತಾನೆ, ಇಟ್ಟು ಮಾಡಿ ಎರಡು ಮುಸುರಿ ಒಗ್ಯಾಣ ಅಡಿಗೆ ಮಾಡೋದ್ರಾಗ ಮತ್ತೆ ಅವ್ರಿಗೆ ಊಟಕ್ಕೆ ಮಾಡಬೇಕು. ಹಿಂಗಾಗಿ ಕೆಲಸದ ಒತ್ತಡ ಸ್ವಲ್ಪ ಜಾಸ್ತಿ ಆಗತ್ತೆ. ಹಿಂಗಾಗಿ ಆಕೆ ಇಂಥ ರಗಳೆ ಇಂಥ ಗೂಂಜಿ ಬಿದ್ದಿದ್ದಿಲ್ಲ. ಮನ್ಯಾಗ ಹೊಸರು ಸಣ್ಣ ಸಣ್ಣ ಹುಡುಗರು ಇರ್ತಿದ್ವು. ಅಲ್ಲಿದ್ದಾಗನು ಸೃಷ್ಟಿ ಸೃಷ್ಟಿ ಅನ್ನೋದು ಆಕಿಟ್ ಮಾಡ್ತಿದ್ಲು. ಇಲ್ಲಿ ಮತ್ತೆ ಯಾವಾಗಾರು ಒಂದಕ್ಕೊಂದು ಎರಡು ಹುಡುಗರು ಕೈ ಬಿಡಂಗಿಲ್ಲ, ಒಂದು ಹುಡುಗರಿಗೆ ಒಬ್ರು ಬೇಕಾ ಬೇಕು. ನಾ ಏನ್ರಿ ಇನ್ನೂ 4 ದಿನ ಇರ್ತೀನಿ, 8 ದಿನ ಇರ್ತೀನಿ, ಮತ್ತೆ ನಾನು ಹೋಗಕ್ಕಿನ. ಅವ್ರದ್ದೊಂದು ಬಿಡುಗಡೆ ಇಲ್ಲ. ಆದರೂ ಸ್ವಲ್ಪ ಶ್ರೀ ಓಮ ದೊಡ್ಡವ್ರು ಆಗತ್ತನ ಸ್ವಲ್ಪ ರಗಳೆ ಐತಿ ನೋಡ್ರಿ. ತಮ್ಮಾರನು ಮುಂಜಾನೆ 8ಕ್ಕೆ ಆದ್ರೆ ಸಂಜೆ 5ಕ್ಕೆ ಡ್ಯೂಟಿಲಿಂದ ಬರೋರು. ಹಿಂಗಾಗಿ ನಾ ಆಚೆ ಕಿಚೆ ಕೋಣ್ಯಾಗ ಇಲ್ಲಿನೂ 4 ಮಂದಿ ಹಚ್ಕೊಂಡಾಳ. ರಗಡ್ ಮಂದಿ ಬರ್ತಾರ್ರಿ. ಬಂದರು ಅವ್ರು ಬಂದು ಹೊತ್ನ್ಯಾಗ ಅವರು ಹುಡುಗರು ಇರ್ತಾವೆ, ಇವ ಅಷ್ಟು ಸಾಮಾನು ನನಗ ಬೇಕಂತಾನ. ಹಿಂಗಾಗಿ ಶ್ರೀ ಸಲಾಗ ಓಮನ್ ಸಲಾಗ
ಟಾರ್ಚ್ ಆನ್ ಮಾಡದು, ಟಾರ್ಚ್ ಆನ್ ಮಾಡು.
ಸರುಣ್ ಜೀವ ಭಾಳ ಅಂದ್ರೆ ಭಾಳ ಕಾಟಸ್ಟಂಗೆ ಐತಿ ನೋಡ್ರಿ. ಓಣ್ಯಾಗ ಹುಡುಗರು ತಿರುಗಾಡಿದ ಮಕ್ಕಳು ಅವರು ತಿರುಗಾಡೋದು. ಇಲ್ಲಿ ಸಂಜೆ ಗಡ್ತದಾಗ ಒಂದು ತಾಸು 2 ತಾಸು ಕದ ಹಾಕ್ಯನ್ನೋದು, ಪ್ಯಾನ್ ಹಚ್ಚೋದು. ಹಿಂಗಾಗನ ಅವ್ನಿಗೆ ಸೀಗುರ್ಗೊಂಡಂಗೆ ತಿಳುವಳಿಕೆ ಬಂದೈತ್ರಿ. ಸೀಗುರ್ಗೊಂಡಂಗೆ ಮಾಡ್ತಾನೆ ರೀ ಅವ. ಅವಂದು ತಪ್ಪಲ್ರಿ ಅದು, ಮತ್ತು ಇರೋ ವಾತಾವರಣ ಹಂಗೆ ಇರ್ತೈತಲ್ಲ, ಅದಕ್ಕಂತೇಳಿ ಆಗೋದಲ್ರಿ. ಎಲ್ಲರಿಗೆ ಗೊತ್ತಿರ್ತ ಮಕ್ಳದಂದ್ರೆ ಪ್ಯಾಟೆ ಊರಾಗ ಇದ್ದದ್ದು ಹೆಂಗೆ, ಹಳ್ಳಿ ಊರಾಗ ಇದ್ದಿದ್ದು ಹೆಂಗೆ ಅಂತೇಳಿ. ಇಷ್ಟೇ ನೋಡ್ರಿ, ಮತ್ತೇನಿಲ್ಲ.
ನಮ್ಮ ಮಮ್ಮಿ ಹೇಳಿದ್ ನೋಡ್ರಿ ಇಷ್ಟೇ. ಕುಂದ್ರುದು ನಗುದು ಆಡೋದು ಎಲ್ಲ ಮರ್ತಂಗ ಆಗ್ತೈತಿ ನನಗೆ ಈ ಸದ್ದಿನ. ಬಂದಿನಿ ಬಂದಿನಿ ಅಷ್ಟು ಮರ್ತಂಗ ಆಗ್ತೈತ್ರಿ ಖರೇನ. ಕೆಲಸದಿರ್ಬೋದು, ಹುಡುಗರು ಮಾಡೋದಿರ್ಬೋದು, ಗೊತ್ತಿಲ್ಲ. ಈ ಸದ್ ಮಮ್ಮಿಯವ್ರು ಅದಾರ ಇಷ್ಟೈತಿ, ಅದಾರ ಇಷ್ಟೈತಿ, ಊರಿಗೆ ಹೋಗಿದ್ ಗೊತ್ತಿಲ್ಲ ಹೆಂಗಾಗತ್ತೆ ಅಂತೇಳಿ.
ಇಲ್ಲ ಆಗೋದನ್ನಕ್ಕೆ ಏನ್ರಿ, ಎಲ್ಲರಿಗೆ ಕೂಸು ಕುನ್ನಿ ಪ್ಯಾಟೆ ಊರಾಗ ಇದ್ದಾಗ ಗೊತ್ತಾಗುತ್ತಲ್ರಿ. ಇನ್ನು ಒಂದ್ರ ಮ್ಯಾಗ ಒಂದು ಒಂದ್ರ ಮ್ಯಾಗ ಒಂದು ಅಗದ ಒಬ್ಬ ಮಕ್ಕೊಂಡಿದ್ದ ಅನ್ನೋದ್ರಾಗ ಒಬ್ಬ ಸಂಡಾಸ್ ಮಾಡ್ತಾನ, ಅವ ಸಂಡಾಸ್ ಮಾಡ್ಯಾನ ಅನ್ನೋದ್ರಾಗ ಮತ್ತೆ ಅವ್ರಿಗೆ ಊಟಕ್ಕೆ ಏನಾರ ಎರಡಕ್ಕೂ ಜೋಡಿಸ್ಬೇಕು.
ದಿನಾನ ಅದ್ರಲಿಂದನ ಚಲೋ ಆಗತ್ತೀರಿ ನಾನು. ಅದ್ರಲಿಂದ ಚಲುವಾಗಿ ಅದ್ರಾಗ ಮುಗಿತೈತಿ. ಹೇಳುದಾರಿ ನನ್ನ ದಿನ ಅದ್ರಲಿಂದನ ಸ್ಟಾರ್ಟ್ ಆಗುತ್ತೆ. ಎಲ್ಲರೂ ಇರ್ತಾವ, ಆದ್ರ ಎಲ್ಲರದು ನೋಡಿದ್ರ ನಂದೊಂದು ಸ್ವಲ್ಪ ಬೇರೆ ರೀತಿ ಅನ್ಸುತ್ತೆ, ಥೆರಪಿನೇ ಬೇರೆ ಅನ್ಸುತ್ತೆ. ಹುಡುಗರ್ದು ಎಷ್ಟು ಶ್ರೀನ ನಾನು ಕರೆನ ಸುಧಾರಿಸ್ಬೇಕು, ಒಂದು ಸಿಸ್ಟಮ್ ಇರ್ಬೇಕಂತ ಅನ್ಕೊಂಡಿದ್ನಿ. ಅವ ಅಷ್ಟು ಉಲ್ಟಾ ಅದಾನ, ಪೂರಾ ಪೂರ ಅಂದ್ರೆ ಪೂರಾ ಉಲ್ಟಾ ಅದಾನ. ಅದ್ರೊಳಗೆ ಯಾರ ಸ್ವಲ್ಪ ಹಿಂಗೆ ಖುಲ್ಲ ನಾವಿದ್ದಾಗ ಎಷ್ಟು ಇರ್ತಾನ. ಈ ಸದ್ದಿಲ್ಲಿ ನಮ್ಮ ಮನೆಗೆ ಸಿಕ್ಕಾಪಟ್ಟೆ ಜನ ಬರ್ತಾರೆ. ಈ ಸುಮ್ಮ ಮೊದಲ ಹುಡುಗರು ಪಡುಗರು ಇರ್ಲಾರ್ದ ಖಾಲಿ ಅಡ್ಡಾಡೋ ಮುಂದಾಗ ಮಾತಾಡ್ಕೋತ ಮಾತಾಡ್ಕೋತ ಹೋಗೋ ಮುಂದಾಗ ಹಂಗೆ ಹಿಂಗೆ ಮಾತಾಡ್ಕೋತ ಇಲ್ಲೇ ಇದ್ರ ಅವ್ರ ಜೋಡಿ ಮಾತಾಡೋದು, ಬೇರೆದಾರ ಇದ್ರೆ ಇವ್ರ ಜೊತೆಗೆ ಮಾತಾಡೋದು. ಕನ್ನಡದವ್ರು ಸಿಕ್ಕರೆ ನೀವು ಕನ್ನಡದಾರ ನಾವು ಕನ್ನಡದಾರ ಅಂತೇಳಿ ಅವ್ರು ಹೆಂಗಿರ್ಲಿ ಯಾವ ಊರು ಇರಲಿ ಹೆಂಗಾರ ಯಾಕಿರ್ಲಿ ಒಟ್ಟು ಮಾತಾಡ್ಸೋದು ಹಚ್ಕೊಳ್ಳೋದು ಮಾಡಿ ಈಗ ಬಂದಿನಿ ಈ ಕಡೆ ಒಂದು 3 ದಿನ ನಂದು ಕೆಲಸದ್ದಾಗೈತಿ, ಅದ್ರಾಗೂ ಬಂದು ಹೋಗ್ಯಾರ. ಮತ್ತು ಈಗೂ ಬಂದು ಕುಂದಿರ್ತಾರ. ನಮ್ಮ ಮಮ್ಮಿ ಇಷ್ಟೆಲ್ಲ ಐತಿ ಯಾವ ಊರು ನೆನಪಾಗತ್ತವ ನಿನಗೆ ಅಂತೇಳಿ ಅಂತಾರ.
ಅವರೆಲ್ಲರೂ ಬಂದು ಕುಂತಾರ್ರಿ. ಅವರು ಹುಡುಗರು ಅದಾವ ಸಣ್ಣ ಸಣ್ಣ, ಯಾವ ಹುಡುಗರ್ನು ಅಷ್ಟು ಕಿಡಿಗೇಡಿ ಮಾಡಲ್ಲ. ನಮ್ಮ ಶ್ರೀ ಎಷ್ಟು ಕಿಡಿಗೇಡಿ ಮಾಡ್ತಾನ. ನಮ್ಮನೆ ಸಾಮಾನು ಅದಾವ ಅಂದ್ರೆ ನಮ್ಮ ಹುಡುಗರು ತಗೊಳ, ಆ ಹುಡುಗರು ತಗೊಳಲ್ಲ, ಅವ್ ಕುಡ್ದನು ಕಸ್ಕೋತಾನ, ಎಲ್ಲರದು ಕಸ್ಕೊಳ್ಳೋದು, ಇಂಥ ಕಾರ್ಬಾರ್ ಮಾಡ್ತಾನ. ಎಲ್ಲಿ ಕರ್ಕೊಂಡು ಹೋಗ್ಲಾರ್ದಂಗ ಅದಾರ್ರಿ ಸದ್ದ ಅವ್ರು. ಕಿಡಿಗೇಡಿನೂ ಅಷ್ಟೇ ಅದಾರ, ಕಿತಾಪತಿನೂ ಅಷ್ಟೇ ಅದಾರ. ಚೀರಾದನು ಹಂಗೆ ಐತ್ರಿ. ನಮ್ಮ ಶ್ರೀ ಚೀರಂಗಿಲ್ಲ, ಓಂಕಾರ ಆರ್ ಬರೀ ಚೀರು ಬಂದೇ ಐತಿ. ಮುಂಜಾನೆ ಎಷ್ಟು ಗಂಟೆ ಕೇಳ್ಬೇಕ್ರಿ ಹುಡುಗರು. ನಮ್ಮ ಪಿಲ್ಲು, ಸ್ನೇಹ, ಖುಷಿ, ಸಿಂಧು ಇನ್ನ ತನಾನು ನಾವಾಗೆ ಎಬ್ಸುತನ ಹೇಳಂಗಿಲ್ಲ ಅವ್ರು. ಇವ್ರು ಹೆಂಗಂದ್ರೆ ಭಾಳ ಬ್ಯಾಡ್ರಿ ನನಗೆ. ಕನಿಷ್ಠ ಒಂದು 7 ಗಂಟೆ ತನ ನಂಗೆ ನಿದ್ದೆ ಆಗ್ಬೇಕು ಚಂದಾಗ. 7 ದೂರ ಹೋತ್ರಿ, 6 ಗಂಟೆ, ಒಂದಿನ 5:30, ಒಂದಿನ 6 ಗಂಟೆ, ಒಂದು ದಿನ 6:30, 7 ಗಂಟೆ ತನ ನಂದು ಡಿಲಿವರಿ ಆಗೈತ್ರಿ. ಈಗಲ್ಲ, ನಾನು ಫ್ರೀ ಇದ್ದಾಗ ಮಕ್ಕೊಂದು ನಾನು ಇಲ್ಲ ಅಂತಲ್ಲ, ಒಂದು 8 ಗಂಟೆ ತನ ಆದ್ರೂ ಒಂದು ಬಾಜುಕ್ ಹಾಕೊಂಡು ಮುಕ್ಕೊಂಡ್ರೆ ಮುಕ್ಕೋತಿದ್ವಿ ನಾನು. ಓಂಕಾರನ್ ಡಿಲಿವರಿ ಆಗೈತಿ ಆಗೈತಿ. ಅವೇನು 3 ತಿಂಗಳ ತನಾರ ನೀರು ಹಾಕೋಬೇಕಂತೇಳಿ ಇವ್ರು ಜಲ್ದಿ ಎಬ್ಬಿಸ್ತಾರ. ನಮಗೆ ನಶಿನಾಗ ನಾವು ಎದ್ದಿರ್ತೀವಿ, ನಾವು ಇವ್ರು ಕೇಳ್ಬೇಕಲ್ಲ, ಕೇಳಂಗಿಲ್ಲ. ಅದು ನಮಗೆ ನಿದ್ದೆ ಬರ್ತಿರ್ತೈತಿ, ಮಕ್ಕೊಂದಾರ ಇರ್ಲಿ ಬಿಡ ಅಂತ ಇವ್ರು ಅನ್ನಂಗಿಲ್ಲ. ಅದು ಆ ಟೈಮಿಗೆ ಹಾಕೋಬೇಕಂತೇಳಿ ಇವ್ರು ಎಬ್ಬಿಸ್ತಿರ್ತಾರ. ಅದ್ರ ಮ್ಯಾಗ ಹೇಳ್ತೀನಿ ರೀ, ಕಯ್ಯಾಮಯ್ಯ ಕಯ್ಯಾಮಯ್ಯ ಚಲೋ. ನಮ್ಮ ಶ್ರೀ ಜ್ವರ ಬಂತು, ಅದು ಬಂತು, ಇದು ಬಂತು ಅಂತೇಳಿ ಆವಾಗ್ಲಿಂದ ನಾ 7ರ ಮ್ಯಾಗ ಮುಕ್ಕೊಂಡಿದ್ದೇ ಇಲ್ಲ ಜಾಸ್ತಿ. ನಮ್ಮ ಓಂಕಾರ ಅಂದ 5 6 ಏನು ಬಿತ್ತಲ್ಲ, ಕರೆಕ್ಟ್ ಬೆಲ್ಲ ಬಟನ್ ಹೊಡೆದಂಗ 6 ಗಂಟೆ ಅಂದ್ರಾಗ ಎದ್ದು ಬಿಡ್ತಾನೆ. ಪೂರ 6 ಗಂಟೆನೂ ಆಗಿರಲಿಲ್ಲ ಅವ ಎದ್ದು ಸುಮ್ಮ ಇರಂಗಿಲ್ಲ. ಕೆಯ್ಯಾಮಿ.
ಚಲೋ ಮಾಡ್ರಿ.
ಅಲ್ರಿ. ಮತ್ತು ನಡೀದಲ್ರಿ ಹುಡುಗರು ಇದ್ದಿಂದ. ಇವರೆಲ್ಲ ಇನ್ನೂ 1 2ಕ್ಕೆ ಇಷ್ಟು ದಿನ ಇನ್ನೂ ಊರಾಗ ಅಲ್ಲಿಟ್ಟು ಇಲ್ಲಿಟ್ಟು ಇದ್ದರೆ ಮೊದಲಿಗೆ ಒಂದಿತ್ತು, ಹೆಂಗಾರ ಎಕ್ಕರ್ಲಾಡ್ಯಾರ. ಮತ್ತು ಈಗ ಮಕ್ಕಳು ಮರಿ ಸಂಸಾರ ಅಂತ ಜಂಜಾಟಕ್ಕೆ ಬಿದ್ದಿಂದ ಆಗೋದಲ್ರಿ. ನಮಗೆ ಕೇಳ್ತಾರೆ ನೀವೆಲ್ಲ ಹೆಂಗೆ ಮಾಡಿರಿ ಅಂತೇಳಿ. ಮತ್ತು ಗಂಡು ಹುಡ್ರು ಒಬ್ಬೊಬ್ರು ಹೇಳ್ತಾರೆ, ಗಂಡು ಹುಡ್ರು ಚಿಗುರಿರ್ತಾವೆ, ಯವ್ವ ನಮಗೂ ಇಷ್ಟ ಚಿಗುರಿರ್ತೈತೆ. ಅದ್ರಾಗ ನಮ್ಮ ಶ್ರೀ ಒಂದು ಸ್ವಲ್ಪ ತುಂಟ ಅಂತಾರಲ್ರಿ, ತುಂಟ ಕಿಡಿಗೇಡಿ ಕೃಷ್ಣ ಅಂತೇಳಿ ಹಂಗೆ ತುಂಟ ನೋಡ್ರಿ, ಯಾವಾಗಕ್ಕೂ ಸುಮ್ಮಿರಂಗಿಲ್ಲ. ಒಟ್ಟ ಸ್ವಲ್ಪ ಹೊರಗೆ ನಡಿ ಅಂತಾನ. ಆಕಿಗೆ ಏನು ಅನ್ಸ್ಬಿಟ್ಟತ್ರಿ, ಈಗ ನಮ್ಮ ಅವ್ವ ಅದಾಳ, ಕಡಿಗೆ ನಾ ಕೆಲಸ ಏನು ಮಾಡ್ಲಿಕ್ಕೂ ಹುಡುಗರ ಕರ್ಕೊಂತಾಳ, ಅಳೋ ಮುಂದಾಗ ಉಣ್ಸೋದು ತಿನ್ಸೋದು ಆಕಿನ ಮಾಡ್ತಾಳ ಅನ್ನೋದು ಒಂದು ತಲೆಯಾಗೈತ್ರಿ. ನಾವು ಯಾರ್ಯಾರು ಹೆಂಗೆ ಹೆಂಗೆ ಇರ್ತಾರೆ, ಟೈಮ್ ಹೆಂಗೆ ಬರ್ತಾ ಹಂಗೆ ತಮ್ಮ ದಾರಿಗೆ ಬೀಳ್ತಾರೆ. ಮತ್ತು ಬಿಡುಗಡೆನ ಇಲ್ಲ, ಹೆಂಗಿದ್ರು ಮಾಡಬೇಕಾ. ಒಂದು ಸ್ವಲ್ಪ ಇನ್ನೊಂದಿಷ್ಟು ದಿನ ತ್ರಾಸ ಆಗತ್ತೆ ರೀ. ಇನ್ನು ಮ್ಯಾಕ್ ಮತ್ತು ಅವು ಶ್ರೀಗಿನೂ ಈಗ ಪೂರ್ತಿ ತಮ್ಮ ನಿಚ್ಚಲ್ ತಾನೇ ಎದ್ದು ನಿಂದ್ರದು, ಕಾಟ ಕುರ್ಚಿ ಸಿಗನ ಅದನ್ನ ಹಿಡ್ಕೊಂಡು ಮುಂದಕ್ಕೆ ಹೋಗೋದು ಮಾಡಾಕತ್ತೇನ್ರೆ. ಬೀಳ್ತಾನ ಹೇಳ್ತಾನ ಅನ್ನೋದು ಏನಿದ್ರು ಅವ್ರ ಪಪ್ಪಾರ ಹೇಳ್ತಾನೆ. 8 ಅನ್ನೋದ್ರಾಗನು ಏನೂ ಆಗೋದಿಲ್ಲ ರೀ. 8:30ಗೆ ಹೋಗ್ಬಿಡ್ತಾರೆ ಆ ತಮ್ಮಾರು. 8 ಅನ್ನೋದ್ರಾಗ ಏನೂ ಆಗೋದಿಲ್ಲ. ಮತ್ತು ಹೆಂಗಾರ ಯಾಕಾಗಲ್ಲ ರೀ, ಒಂದು ಉಂಡ್ವಿ ಒಂದು ಉಂಡಿಲ್ಲ ಅನ್ನಂಗೆ ಹಾಕಿದಾರೆ ಊಟ ಬಿಡ್ರಿ. ಮುಂಜಾನೆ ನಿನ್ನೆ ಒಂದಕ್ಕೆ ಉಂಡಾಳ, ಹಿಂಗೆ ಇವತ್ತು ಮತ್ತೆ ಉಣ್ಣು ನಡೆಯವ ಅಂತಂದು ಮಧ್ಯಾಹ್ನದಾಗ ಇಲ್ಲೇ ಅವರು ಗೆಳತಿ ನಾಷ್ಟ ಕರ್ದಿದ್, ಉಣ್ಣು ನಡೆಯವ ಅಂತಂದು ಮಧ್ಯಾಹ್ನದಾಗ ಇಲ್ಲೇ ಅವರು ಗೆಳತಿ ನಾಷ್ಟ ಕರ್ದಿದ್ಲು. ಮುಂಜಾನೆ ಅಲ್ಲಿ ಹೋಗಿ ನಾಷ್ಟ ಮಾಡಿ ಬಂದೀವಿ. ಹಿಂಗೆ ನೋಡ್ರಿ ಮತ್ತೆ ನಡಿದಲ್ ಹುಡ್ರು ಎಲ್ಲರೂ ಒಂದೇ ಸವನ ಇರಂಗಿಲ್ಲ. ನಮಗೇನ್ರಿ ನಮ್ಮ ಮನ್ಯಾಗ ಇಷ್ಟು ಕಿಡಿಗೇಡಿದ್ದಿಲ್ಲ, ಇವತ್ತು ಕಿಡಿಗೇಡದನ ಅಂತೀವಿ. ಆದ್ರೆ ಅವನು ಶಕ್ತಿ ಮೀರಿ ಕಿಡಿಗೇಡ್ತನ ಮಾಡ್ತಾನೆ ನೋಡ್ರಿ ನಮ್ಮ ಶ್ರೇಷ್ಠ ಶ್ರೀ ವಯಸ್ಸ ಮೀರಿ ಕಿಡಿಗೇಡ್ತನ ಮಾಡ್ತಾನೆ.
ವಯಸ್ಸಿನ ವಿಪರೀತ.
ಏನಾರ ಅನ್ರಿ ಬೀಸಿ ಕೈ ಹಿಂಗೆ ಹಿಂಬ್ರಿಕಿ ಒಯ್ದು ಹೊಡ್ಯಾಕ ಬರ್ತಾನ. ಇರ್ಲಿಕ್ಕೆ ಕೈಯಾಗ ಏನು ಇರ್ತ ಅದು ಏನು ಹಾಳಾಗತ್ತೆ ಗೊತ್ತಿಲ್ಲ.
ಏನಾರ ಅಂದ್ರಿ ಸದ್ಯಕ್ಕೆ ಅದೊಂದ್ ಕಲ್ತಾನ್ರಿ, ಊರಿಗೆ ಒಂಬ ಅಂತನ್ರಿ. ಏನಾರ ಬೈದ್ನಿ ನೋಡು ಮಂಕಿ ಕರಿತೀನಿ ಅದ ಕರಿತೀನಿ ಅಂದ್ರ ಅಮ್ಮಿ ಊರಿಗೆ ಒಂಬ ಅಂತಾನ.
ಮತ್ತು ಅದ ಎಲ್ಲಾರ ಹೊರಗೆ ಎತ್ಕೊಂಡು ಹೋಗ್ಲಿ ಹಂಗೆ ಆಡ್ತಾನವ.
ಇರ್ಲಿಕ್ಕಂದ್ರ
ಅಲ್ಲಿ ಮುಂದೆ ಹೋಗಂಬಾ, ಜೇಜಿ ಹೋಗಂಬಾ, ಅಲ್ಲಿ ಮಂಕಟೈತಿ ಬಾ.
ಪಜ್ಜ ಅಲ್ಲ ಪಜ್ಜ ಮಂತು ಊರ್ ಕಡೆದಾರ ನೆನಸಕ್ ಚಲೋ ಮಾಡ್ಬಿಡ್ತಾನ ಮಕ್ಳು.
ಎಲ್ಲರೂ ನೋಡ್ರಿ ಅವ್ನಿಗೆ ಎಲ್ಲರಿಗೆ ನೆನಪೈತಿ. ವಿಡಿಯೋದಾಗ ಏನಾರ ಇಟ್ಟು ನೋಡಿಂದ ನನ್ನ ಸೀನ್ಯಾ ಕಾಳಿ ಪರ್ಸ ಅಂತ ನಮ್ಮ ಊರ್ ಕಡೆ ತೆಗಿತಾನ್ರಿ. ಈ ಕಡೆ ತಮ್ಮ ಊರ್ ಕಡೆ ನೆನಪಾತಂದ್ರ ಹ್ಞೂ ನಿನ್ನ ಮೊನ್ನಿದ್ರ ಒಂದು ಇದು ತೊಗೊಂಡನ್ರಿ.
ಮಲ್ಲ
ತೊಗೊಂಡು ಮಾಂತು ಹಲೋ ಮಾಂತು ಅಂತೇಳಿ ಫೋನ್ ಹಿಡ್ಕೊಂಡಂಗೆ ಹಿಡ್ಕೊಂಡು ಮಾತಾಡ್ತಾನ್ರಿ. ಮಲ್ಲ ಪಜ್ಜ ಊರಿಗೆ ಹೋಗಮ್ಮಂತಾನ. ತಿಳುವಳಿಕೆ ಬರ್ತಲ್ರಿ ದಿನಕ್ಕೆ ಏನಂತಾರಲ್ಲ, ಆಗ ಹಾಕಿದ ಬೆಳೆ ಆಗ ಇರುವುದೇನ, ದಿನಕ್ಕೊಂದು ಛಾಯ ಚಿಗಿಯೋದು, ದಿನಕ್ಕೊಂದು ಛಾಯ ಚಿಗಿಯದ ಹೂವು ಹೂವು ಮಗ್ಗಿಯಾಗಿ ಸುರುಗಿದು. ಹಂಗೆ ದಿನಕ್ಕೊಂದು ಛಾಯ ದೊಡ್ಡವ ಆದಂಗೆಲ್ಲ ಒಂದೊಂದು ತಿಳಿದ ಒಂದೊಂದು ಬರುದಲ್ರಿ. ಏನಿಲ್ಲ ನೋಡ್ರಿ, ಆಕಿಗೆ ಇಷ್ಟು ದಿನ ಜಡ್ದ ಬಿದ್ದಿದ್ದಿಲ್ರಿ. ಅದೊಂದು ಮಗು ಇತ್ತು 2 ವರ್ಷದಾಗ, ಅವ್ನ ಕೂಡ ಆಟೋ ಇಟ್ಟು ಆಟೋ ಇಟ್ಟು ಟೈಮ್ ಹೊಕ್ಕಿತ್ತು. ಈಗ ಇಬ್ರು ಅಕ್ಕಾರ. ಹಿಂಗಾಗಿ ಒಂದು ಕೂಸಿಗೆ ಒಬ್ರು ಬೇಕು ಈಗಿನ ಕಾಲದಾಗ ಅಂಕರು. ಮತ್ತೊಂದು ಸ್ವಲ್ಪ ತ್ರಾಸ ಆಗುದಾರೆ ಹೆಂಗೆ ಹೆಂಗೆ ಬರ್ತಂಗೆ ಹೋಗ್ಬೇಕಲ್ರಿ. ಇನ್ನೊಂದು 2 ವರ್ಷ ರೀ, ಆಮೇಲೆ ಇಟ್ಟು ಇಟ್ಟು ತಿಳುವಳಿಕೆ ಬರ್ತೈತಿ. ಇವ್ನಿಗೆ ತಿಳುವಳಿಕೆ ಬರೋದಕ್ಕೆ ಅವ ಆಡೋದಕ್ಕೆ ನಡಿತೈತಿ. ಇಷ್ಟು ದಿನ ಓಂಕಾರ ಕಿಡಿಗೇಡ್ತನ ಮಾಡ್ತಿದ್ದಿಲ್ಲ ಅಂತಿದ್ವಿ. ಈ ಕೈಗೆ ಏನು ಸಿಗುತ್ತೆ ಅದನ್ನ ತೊಗೊಂಡು ಬಾಯಾಗ ಇಟ್ಕೊತಾನೆ ರೀ ಅವನು. ಹಿಂಗಾಗಿ ಎಲ್ಲಾರ ಬಿಟ್ಟು ಆ ಕಡೆ ಈ ಕಡೆ ನಿಂದಿರ್ತ ಅನ್ನಂಗಿಲ್ಲ. ಇದು ಏನ್ರಿ ಹಿಂಗೊಂದು 10 ಫುಟು ಹಿಂಗೊಂದು 10 ಫುಟು ಕೋಲ್ ಐತಿ, ಇದ್ರಾಗ ಮಕ್ಳು ಇರು ಅಂದ್ರೆ ಹೆಂಗೆ ಇರ್ತಾರೆ ಹೇಳ್ರಿ. ಎಲ್ಲರಿಗೂ ಗೊತ್ತಿದ್ದ ಮಾತನೈತಿ. ಇಷ್ಟ ನೋಡ್ರಿ. ಆಕಿಗೆ ನನಗೆ ಒಬ್ಬಾಕಿಗೆ ಅಕ್ಕಿನಿ ಮನ್ಯಾಗ ಅನ್ನೋದು ಒಂದು ತಲ್ಯಾಗ ಸೇರಿಬಿಟ್ಟೈತ್ರಿ. ಒಂದು ಅಗದ ಆಗದ್ರಾಗ ಒಂದು ಅಗದ ಮಕ್ಳ ಸಲ ಬಂದಂಗೆ ಆಕತಿ. ಇನ್ನೊಂದು ಏನಿಲ್ರಿ, ಮತ್ತೆ ಇದ ಒಂದಾರಿ. ಎಲ್ಲರಿಗೆ ಹಾಯ್ ನೋಡ್ರಿ ನನ್ನ ಕಡೆಯಲ್ಲಿಂದ. ಅವ್ರು ಏನು ಹೇಳ್ತಾರೆ ಮೇಡಮ್ ಅವರು ಕೇಳ್ರಿ.
ನನ್ ಕಡೆಯಿಂದನೂ ಏನಿಲ್ರಿ, ಮಮ್ಮಿಯಾರ ಹಾಯ್ ಹೇಳ್ಯಾರ, ನಾ ಬಾಯ್ ಹೇಳ್ತೀನಿ ನೋಡ್ರಿ. ವಿಡಿಯೋಕ್ ಸಪೋರ್ಟ್ ಮಾಡ್ರಿ ನೋಡೋಣ. ಮಮ್ಮಿ ಇರ್ತಾನೆ ಹೆಂಗ್ ವಿಡಿಯೋ ಹಾಕವು, ಮಮ್ಮಿ ಊರಿಗೆ ಹೋಗಿಂದ ಹೆಂಗ್ ವಿಡಿಯೋ ಹಾಕವು.
ಆಕಿ ಹೇಳೋದೇನ್ರಿ, ಇಷ್ಟೆಲ್ಲ ಕಷ್ಟದಾಗನು ಮಾಡಾಕತ್ತೀನಪ್ಪ ಇರಲಿ, ಯಾವಾಗಾರ ಯಾಕಾಗಲ್ದಾಕಂತೇಳಿ ಮಾಡ್ತಾಳ್ರಿ. ಎಲ್ಲರೂ ನೋಡ್ರಿ, ನೀವು ಯಾವಾಗಲೂ ಸರುನು ಹೇಳ್ತಾಳೆ, ಅವರು ಹೇಳ್ತಾರೆ, ಯಾರೂ 10 ರೂಪಾಯಿ ಖರ್ಚು ಆಗಂಗಿಲ್ಲ. ನೋಡಿ ಅದನ್ನ ನೀವು ಟೈಮ್ ಪಾಸ್ ಮಾಡಿಕೊಂಡು, ನಿಮಗೂ ಒಬ್ಬೊಬ್ರು ಎಲ್ಲೆಲ್ಲೋ ದೂರ ಇರ್ತೀರಿ, ಇವ್ರು ಹಂಗೆ ಮನ್ಯಾಗ ಇರ್ತೀರಿ, ನಿಮಗೂ ಮಕ್ಕಳು ದೊಡ್ಡವರಾಗಿರ್ತಾರ, ನೋಡ್ಬೇಕಪ್ಪ ಆಶಾಕ್ ಅಂತೇಳಿ ನೀವೆಲ್ಲರೂ ಸಪೋರ್ಟ್ ಕೊಟ್ಟು ಮಾಡಂದಕ್ಕೆ ಆಕಿನೂ ಮಾಡ್ಯಾಳ.
ಎಲ್ಲರೂ ನೋಡ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ನಿಮ್ಮ ನಿಮ್ಮ ರಿಲೇಷನಿಗೆ ನೀವು ಸಬ್ಸ್ಕ್ರೈಬ್ ಮಾಡ್ರಿ. ನೋಡಿ ಹಿಂಗೆ ಎರಡು ಕೂಸು ಅದಾವು, ಹಿಂಗೆ ಮಾಡ್ತಾರಂತೇಳಿ ಇವ್ರು ನೋಡಿ ಇನ್ನೊಬ್ರು ಕಲಿತಾರ, ಇನ್ನೊಬ್ರು ಮಾಡ್ತಾರ ಅನ್ನೋದ ನೋಡ್ರಿ. ಮತ್ತೇನಿಲ್ಲ. ಯಾರ ಯಾಕಲ್ರಕ್ಕ ಹೆಣ್ಮಕ್ಳು ಮನ್ಯಾಗ ಇದ್ದಿಂದ ಇಲ್ಲಿನೂ ಯಾರು ಮನ್ಯಾಗ ಕುಂದ್ರಂಗಿಲ್ರಿ. ಆ ಕೆಲಸ ಈ ಕೆಲಸ ಅಂತ ಹೊಕ್ಕಾರ. ಅವ್ರ ಮನೆಯವ್ರನ್ನು ಅವ್ರನ್ನ ಎಲ್ಲಿ ಹೋಗಿ ಕೊಡಂಗಿಲ್ಲ. ಈ ಸದ್ಯ ಎಲ್ಲಿ ಹೋಗೋ ದೂರ ಉಳಿತ್ರಿ. ಆ ತಮ್ಮನು ನನಗೊಂದು ಟೈಮ್ದಾಗ ಊಟ ಆಗ್ಲಿಕ್ಕೆ ಬಲವತ್ತ ಅವ್ರನ್ನ ಸಂಬಳಸ್ ಅಂತೇಳಿ ಮುಂಜಾನೆ ಟೈಮ್ ಆತು ಅಂದ್ರೆ ಏನು ಇದ್ದಿದ್ದು ಊಟ ಮಾಡಿ ಹೋಗ್ಬಿಡ್ತಾರ. ಅದನ್ನು ಅವ್ರು ಅದು ಇದು ಅನ್ನಂಗಿಲ್ಲ. ಅದು ಒಂದು ದೊಡ್ಡದ್ರಿ. ಏನೋ ಅಂತಾರಲ್ಲ ಹಿರಿಯರು ಹೇಳ್ತಿರ್ತಾರ, ಪಾಪಕ್ಕೆ ಗಂಡದೇರಾದ್ರ ಪುಣ್ಯಕ್ಕೆ ಅಣ್ಣ ತಂದೆ ಇದ್ದಂಗೆ ಇರ್ತಾರಂತ. ಅವರು ಹಂಗೆ ಜೋಡಿ ಅದಾರ. ಒಂದು ಹೆಚ್ಚೇನು ಕಮ್ಮಿ ನಮ್ಮ ತಮ್ಮಾರನು ಸಂಬಳಿಸ್ಕೊಂಡು ಹೊಕ್ಕಾರ. ನೀವು ಒಂದು ಸ್ವಲ್ಪ ನೋಡ್ರಿ, ಅವರಿಗೆ ಲೈಕ ಕಮೆಂಟ್ ಬರಂಗೆ ಮಾಡ್ರಿ ಅನ್ನಂತ ಕೇಳೋದು. ಮತ್ತೊಮ್ಮೆ ಮುಗ್ದೊಮ್ಮೆ ಇದು ಒಂದ ಹೇಳೋದು ನೋಡ್ರಿ, ಇದನ್ನ ಬಿಟ್ರೆ ಏನೂ ಹೇಳೋದಿಲ್ಲ. ಆಕಿ ಯಾವಾಗ ಹೇಳಿದ್ರು ಮಕ್ಕಳನ್ನ ಯಾವನ ಹೇಳ್ತಾಳ, ಮಕ್ಕಳನ್ನ ಯಾವ ಎಲ್ಲರಿಗೂ ಇರುದಾರೆ. ಎಷ್ಟೋ ಮಂದಿನ ವರ್ಷದಾಗ 1.5 ವರ್ಷಕ್ಕೆ ಎರಡು ಹಡ್ದಾರ, ಈಕಿದು ಹಂಗ ಆಗೈತಿ.
ಕೂದಲೆಲ್ಲ ಬರಾಕತ್ತಾವ ಇಲ್ಲಿ.
ಅದು ಒಂದೇ ನೋಡ್ರಿ, ಮತ್ತೇನಿಲ್ಲ. ಇದ್ರ ಗಿಡದಾನ
ಓಕೆ ನೋಡ್ರಿ, ಮಮ್ಮಿ ಇಷ್ಟೊತ್ತನ ಹೇಳಿದ್ರು. ದಯವಿಟ್ಟು ನನ್ನ ಬೇಕಾದ್ರೆ ಸಪೋರ್ಟ್ ಮಾಡ್ರಿ. ನನ್ನ ಜೊತೆಗೆ ನಮ್ಮ ಅಕ್ಕನ ಚಾನಲ್ಗೂ ಕೂಡ ಸಪೋರ್ಟ್ ಮಾಡ್ರಿ. ನಮ್ಮ ಅಕ್ಕನ ಚಾನಲ್ ಹೆಸರು ಸವಿತಾ ಲೈಫ್ ಕನ್ನಡ ವ್ಲಾಗ್ ಅನ್ನೋದು. ಒಂದೇ ಮನ್ಯಾಗ ಇಬ್ರು ಯೂಟ್ಯೂಬ್ ಮಾಡಾಕತ್ತೀವಿ. ಆ ಅಕ್ಕಂದನು ಚಲೋ ನಡಾಕತ್ತೈತಿ, ಇಲ್ಲ ಅಂತಲ್ಲ. ಇವಾಗ ಅವರು ಕೂಡ ಹೊಸ ಮನೆಗೆ ಹೋಗ್ಯಾರ. ಹೊಸ ಮನೆ ವಿಡಿಯೋ ಕೂಡ ಇವಾಗಲೇ ಶೇರ್ ಮಾಡಾಕತ್ತಾಳ. ಅವ್ರದ್ದು ಹೊಸ ಮನೆ ಲೈಫ್ ಹೆಂಗಿರತ್ತ ಅಂತ ಹೇಳಿ ಅವ್ರ ವಿಡಿಯೋದಾಗೂ ಕೂಡ ನೋಡ್ರಿ. ಮತ್ತ ನೆಕ್ಸ್ಟ್ ವ್ಲಾಗ್ದಾಗ ಸಿಗುನಂತ. ಅಲ್ಲಿವರೆಗೂ ಇವತ್ತಿನ ವ್ಲಾಗಿಗೆ ಬಾಯ್ ಹೇಳ್ತೀನಿ ನೋಡ್ರಿ. Bye friend.
ಅಕ್ಕ ತಂಗಿ ಮಾಡಾಕತ್ತಾರ ಅಂದ್ರ ನೋಡ್ರಿ, ಒಂದ ಊರಾಗಿಲ್ಲ, ಒಂದ ದೇಶದಾಗಿಲ್ಲ, ಅವ್ರದ್ದು ಒಂದ್ ದೇಶ, ಇವ್ರದ್ದು ಒಂದ್ ದೇಶ.
ಅದು ಮಹಾರಾಷ್ಟ್ರ, ಇದು ಗೋವಾ.
ಆಕಿ ಇರೋದು ಸೊಲ್ಲಾಪುರ ರೀ, ಇವ್ರು ಇರೋದು ಗೋವಾ. ಕೊಟ್ಟಿದ್ದು ಹತ್ರ ಆದ್ರೂ ಇವ್ರು ದೂರ ಅದಾರಿ. ನಮಗೂ ಒಂದು ಟೈಮ್ ಅನಿಸ್ತೈತಿ. ಸನಿಯಲ್ಲಿ ಆಗಿದ್ರ ಹುಡುಗರಿಗೆ ನಮ್ಮ ತಲೆಯರ್ ಇರ್ತಿದ್ರು, ಅವ್ರ ತಲೆಯರ್ ಇರ್ತಿದ್ರು. ಒಂದು 4 ದಿನ ಹತ್ರ 4 ದಿನ ಕಳ್ಸೋದು ಕರ್ಕೊಂಬರೋದು ಮಾಡ್ತಿದ್ವಿ. ಬರೋ ಮುಂದಾಗನ ಅವ್ರ ಅಮ್ಮ ರಗಡ್ ತ್ರಾಸ ಮಾಡ್ಕೊಂಡ್ರು, ಜೀವನ ಅನಿಸ್ತೈತಿ, ಬಿಕ್ ಹಿಡಿತೈತಿ ಅಂತೇಳಿ ಫೋನ್ ಹಚ್ಚ್ರಿ, ವಿಡಿಯೋ ಕಾಲ್ ಮಾಡ್ರಿ ಅಂತಾರ. ಈ ಸದ್ಯದ ಮಟ್ಟಿಗೆ 4-5 ದಿನದಾಗ ಆಕಿಗೆ ಅಷ್ಟೂ ಟೈಮ್ ಸಿಕ್ಕಿಲ್ಲ ನೋಡ್ರಿ. ಮತ್ತು 7-8 ತಿಂಗಳ ತನಕ ಬಿಟ್ಟು ಹೋಗ್ಯಾಳ. ಯಾವ್ದು ಕರೆ ಆಗಲಿ ಗಂಡುಡಿ ಮನ್ತನ ಅಂತಿರ್ತಾರ, ಎಲ್ಲರಿಗೂ ಗೊತ್ತು. ಮುಂಜಾನೆ ಕೆಲ್ಸಕ್ಕೆ ಹೋಗೋದು, ಸಂಜೆಗೆ ಬರೋದು, ತಂದಿಡ್ತಾ ಮಾಡ್ತಾರೆ ಊಟ ಮಾಡೋದು. ಈಗ ಯಾಕಂದ್ರೆ ಇಲ್ಲಿ ಮಳೆಗಾಲ ದಿನ ರೀ, ನಮ್ಮಲ್ಲಿನೂ
ಏನ್ ಅಷ್ಟೊಂದ್ ಕೆಲ್ಸ ಇದ್ದಿಲ್ರಿ, ಬಾ ಸ್ವಚ್ಛ ಅವರು.
ಎಲ್ಲರಿಗೆ ಬಂದ್ರೆ ನಮ್ಮ ಏನಾರ ಸೇರಿ ಮುಕ್ಕು ಎಲ್ಲಾರ ರಗಳ ಆಟಕ್ಕೆ ಬೂಸ್ ಬಂದಂಗೆ ಆಗಿರ್ತಾವು. ಮತ್ತು 8-10 ತಿಂಗ್ಳಿಗೆ 10 ತಿಂಗಳಾತ್ರಿ ಬಿಟ್ಟು ಬಂದು ಸ್ವಲ್ಪ ಆ ಕಡೆ ಈ ಕಡೆ ಮನೆ ಹೊಲಸಿತ್ತು, 4-5 ದಿನ ಸ್ವಚ್ಛ ಮಾಡ್ಯಾಳ. ನೀವು ಅದನ್ನ ಇಟ್ಟಿರಿ ಇದನ್ನ ಇಟ್ಟಿರಿ ಅಂತಾರೆ. ಮತ್ತು ಮಾಡ್ಬೇಕಲ್ರಿ ಹೆಂಗಾರ ಯಾಕಲ್ಲಿ ಗಂಡ್ಮಕ್ಳು ಏಟ್ ಕೆಲಸ ಇರ್ತೇಳ್ರಿ, ತಮ್ಮ ತಾ ಮಾಡ್ಕೊಂಡು 10 ತಿಂಗಳಲ್ಲ ತಮ್ಮ ಕಾಲ ಕಳ್ದಾನ. ಇದು ಒಂದ ನೋಡ್ರಿ, ಇಂಥದ್ರಾಗ ಮಾಡ್ತಾರಂದ್ರೆ ಸರು ಮೇಡಮ್ ಅವ್ರದ್ದು ಏನು ಇದ್ದಿರ್ಬೇಕು, ಹೆಂಗೆ ಇದ್ದಿರ್ಬೇಕು, ಇವತ್ತು ಏನು ಹಾಕ್ತಾರ ಅಂತೇಳಿ ಎಲ್ಲರಿಗೂ ಕುತೂಹಲ ಇದ್ದು ನೋಡ್ತಾರ ಅನ್ನೋದೊಂದು ನಮ್ಗೆ ಖುಷಿ ನೋಡ್ರಿ.
ಓಕೆ ರೀ, ಟೈಮ್ ಭಾಳ ಆತು, ಊಟ ಮಾಡ್ಬೇಕ್ರಿ ನಾವು.
ಆಯ್ತಾ ರೀ.
ಇವಿಷ್ಟು ನಮ್ಗೆ ಶ್ರೀಗೆ ಓಂಕಾರ್ಗ ಗಂಜಿ ಹಿಟ್ಟು ಮಾಡಕ್ಕೆ ಬೇಕಿತ್ತು ಕಾಳು. ಹಂಗೆ ಒಂದು ಸ್ವಲ್ಪ ಜಾಸ್ತಿ ಹಾಕೊಂಡು ಮಮ್ಮಿನೂ ಕೈ ಹುಡ್ಸಿದ್ಲು. ಒಂದು ಒಂದು ಅರ್ಧ ಕಿಲೋ ಮ್ಯಾಗ ಕಾಳು ಸಿಕ್ಕುವು. ಓಕೆ ರೀ, ಬಾಯ್.